ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಭೂಮಿಕಾ ದೇಶಪಾಂಡೆ. ರೆಡಿಯಾಗಿ ಬಂದಿದ್ದೀನಿ ಅಂದ್ರೆ ಈಗಾಗಲೇ ಗೊತ್ತಾಗಿರ್ಬೇಕು, Jeeni Slim ಯೂಸ್ ಮಾಡಿದಂತಹ ಕ್ಲೈಂಟ್ ಮನೆಗೆ ಬಂದಿದ್ದೀನಿ. ಸುಮಾರು ಜನ ಕೇಳ್ತಾ ಇರ್ತೀರಾ, ಕ್ಲೈಂಟ್ ಮನೆಗೆ ಹೋಗಿ ಯಾಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಪ್ರಮೋಷನ್ ಅಂತ ಬಂದ್ರೆ ಎಷ್ಟೋ ಪ್ರಾಡಕ್ಟ್ಸ್ಗಳು ಪ್ರಮೋಷನ್ ಮಾಡ್ತಾ ಇರ್ತೇವೆ, ಸಣ್ಣ ಆಗ್ತೀರಾ, ಹೆಲ್ತ್ ಇಶ್ಯೂಸ್ ಇದ್ರೆ ಅದಕ್ಕೆ ಒಳ್ಳೇದು ಅಂತ ಹೇಳಿ. ಬಟ್ ನಾವು Jeeni Slim ಯೂಸ್ ಮಾಡಿದವ್ರ ಮನೆಗೆ ಹೋಗಿ ಜೆನ್ಯೂನ್ ಆಗಿ ಅವ್ರಿಗೆ ಏನೆಲ್ಲ ಬೆನಿಫಿಟ್ಸ್ ಆಯ್ತು ಅಂದ್ರೆ, ಹೆಲ್ತ್ ಇಶ್ಯೂಸ್ ಅಂದ್ರೆ ಬಿ ಪಿ, ಥೈರಾಯ್ಡು, ಶುಗರು, ಡಯಾಬಿಟೀಸು, ಈ ತರ ಯಾವುದೇ ಕಾಯಿಲೆಗಳಿದ್ರು ರಿವರ್ಸ್ ಮಾಡ್ಕೊಂಡು ಹೇಗ್ ಸಣ್ಣ ಆದ್ರು ಅನ್ನುವಂತಹ ಜೆನ್ಯೂನ್ ಆನ್ಸರ್ಸ್ ನ ಕಸ್ಟಮರ್ಸ್ ಇಂದಾನೆ ತಗೊಳ್ಳೋದ ಒಂದ್ ಪ್ರಯತ್ನ. ಇವತ್ ನಾನಿರೋದು ಬೊಮ್ಮನಹಳ್ಳಿನಲ್ಲಿ ಅರ್ಚನಾ ಅನ್ನುವಂತಹ ಒಂದು ಗೃಹಿಣಿ, ಅವ್ರನ್ನ ಇಂಟರ್ವ್ಯೂ ಮಾಡಕ್ ಬರ್ತಾ ಇದ್ದೀನಿ. ನಾನೇ ಜಾಸ್ತಿ ಮಾತಾಡ್ಬಿಟ್ಟೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ.
ವೆಯ್ಟ್ ಸೆವೆಂಟಿ ಇತ್ತು, ಇವಾಗ ಸಿಕ್ಸ್ಟಿ ಫೋರ್ಗೆ ಬಂದಿದ್ದೀನಿ. Three point five four kilos weight loss ಆಯಿತು ಟೂ ಮಂತ್ಸ್ ಒಳಗಡೆ. ಹೆಡೇಕ್ ಕಡಿಮೆ ಆಗಿದೆ, ರೆಗ್ಯುಲರ್ ಪೀರಿಯಡ್ ಕ್ಲಿಯರ್ ಆಗಿದೆ. ತಗೊಂಡ್ಮೇಲೆ ಒಂದು ತ್ರೀ ಫೋರ್ ಡೇಸ್ಗೆ ನನಗೆ ಸುಸ್ತು ಅನ್ನೋ ಸ್ವಲ್ಪ ಫುಲ್ಲು ಕಂಟ್ರೋಲಿಗೆ ಬಂತು. ತುಂಬ ಬ್ಯಾಕ್ ಪೈನ್ ಬರ್ತಿತ್ತು ಸಿ ಸೆಕ್ಷನ್ ಆಗಿರೋದ್ರಿಂದ. ಸೊ ಹಂಗಾಗಿ ನಾನು ನಿಮ್ಮ ಆ್ಯಡ್ ನೋಡಿನೇ ತಗೊಂಡಿದ್ದು. ನಾನು ಬುಕ್ ಮಾಡಿದೆ, ವಿತಿನ್ ಫೈವ್ ಒನ್ ಅವರ್ಗೆ ಇವರೇ ತಂದ್ಕೊಟ್ರು, ರಮೇಶ್ ಸರ್.
ಹ್ಮ್.
ಅವ್ರು ತಂದ್ಕೊಟ್ಮೇಲೆ ಅದು ಅವರು ಫ್ರೀ ಹೇಳಿದ್ರು ಹಿಂಗೆಲ್ಲ ತಗೋಬೇಕು ಅಂತ. ನನ್ನ ಹಸ್ಬೆಂಡು ಇವಾಗ ಅವರು ಮಾರ್ನಿಂಗ್ ಮಾತ್ರ ತಗೊಳ್ತಿದ್ದಾರೆ. ಅವ್ರದ್ದು ಇವಾಗ three point five weight loss ಆಗಿದೆ. ಹಂಡ್ರೆಡ್ ಎಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದೆ. ಯಾ- ಯಾರೇ ತಗೊಂಡ್ರು ತುಂಬಾ ಬೆನಿಫಿಟ್ಸ್ ಇದೆ, ತಗೊಳ್ಳಿ.